ಶ್ರೀ ಸದ್ಗುರು ಸದಾನಂದ ಮಹಾಸ್ವಾಮಿಗಳ ಎರಡನೇ ವರ್ಷದ ರಥದ ಧರ್ಮ ಸಭೆಯ ಕಾರ್ಯಕ್ರಮ ಹಾಗೂ ಶ್ರೀ ಕೋರಿಸಿದ್ದೇಶ್ವರ ಪುರಾಣ ಮಂಗಳ ಕಾರ್ಯಕ್ರಮದ ಈ ವೇದಿಕೆ ಮೇಲೆ ಆಸೀನರಾದಂಥ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು ಅಭಿನವ ಶ್ರೀ ಶ್ರೀ ಅಭಿನವ ಗಜದಂಡ ಶಿವಾಚಾರ್ಯ ಬ್ರಹ್ಮ ಮಠ ದೇವಪುರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಶ್ರೀ ವೃಷಭೇಂದ್ರ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಶ್ರೀ ಮಡಿವಾಳ ಮಠದ KADAKOL ಶ್ರೀಗಳಿಗೆ ಪಾದಗಳಿಗೂ ನಮಸ್ಕರಿಸುತ್ತಾ ಹಾಗೂ ಶ್ರೀ ವೃಷಭೇಂದ್ರ ಅಪ್ಪನವರು ಮಾಲಿನ ಮಠ ಕೊಡೆಕಲ್ ಅವರ ಪಾದಗಳಿಗೂ ನಮಸ್ಕರಿಸುತ್ತಾ ಹಾಗೂ ಅಮರಯ್ಯ ಸ್ವಾಮಿ ಹಿರೇಮಠ ಬೊಮ್ಮಗೂಡು ಮುತ್ತನವರಿಗೂ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲೆ ಆಸೀನರಾದ ರಾಜ ಜಿತೇಂದ್ರ ನಾಯ್ಕ್ ಜಾಗೀರ್ದಾರ್ ಅವರಿಗೂ ವಂದನೆಗಳನ್ನು ಹೇಳುತ್ತಾ ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯ ಗಣ್ಯ ವ್ಯಕ್ತಿಗಳು ಹಾಗೂ ಬೊಮ್ಮಗೂಡು ಗ್ರಾಮದ ಎಲ್ಲ ಹಿರಿಯರೇ ಹಾಗೂ ತಾಯಂದಿರೇ, ಅಕ್ಕಂದಿರೇ, ಈಗಾಗಲೇ ಒಂದು ಸದಾನಂದ ಮಹಾಸ್ವಾಮಿಗಳ ಈ ಜಾತ್ರಾ ಮಹೋತ್ಸವದ ಒಂದು ಪುರಾಣವನ್ನ ಹೇಳ್ತಿರ್ತಕ್ಕಂಥ ನಮ್ಮ ಶಾಸ್ತ್ರಿಗಳು ಹಾಗೂ ತಬಲಾವಾದಿಗಳು ಹಾಗೂ ಎಲ್ಲರೂ ಇವತ್ತೊಂದು ಸತತವಾಗಿ ಏನು ಪುರಾಣ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಾರಲ್ಲ, ಇವತ್ತ ಒಂದು ಅದ್ಭುತವಾಗಿ ಎಲ್ಲಾ ಗುರುಗಳು ಬೊಮ್ಮಗೂಡು ಗ್ರಾಮಕ್ಕೆ ಆಗಮಿಸಿದ್ದಾರೆ. ಒಂದು ಜಾತ್ರೆಯನ್ನು ಒಳ್ಳೆ ರೀತಿಯಿಂದ ನಡೆದಿದೆ. ಈಗಾಗಲೇ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟೊಂದು ಮಹಿಳೆಯರು, ಆಮೇಲೆ ಎಷ್ಟೊಂದು ಯುವಕರಿದ್ದಾರ, ಎಷ್ಟೊಂದು ಹಿರಿಯರಿದ್ದಾರ. ಯಾಕಂದ್ರೆ ಮಹಿಳೆಯರೇ ಪುರಾಣದಾಗ ಭಾಳ ಇರ್ತಾರ. ಆದ್ರೆ ಎಲ್ಲರನ್ನೂ ನೋಡಿವಲ್ಲ, ಈ ಗ್ರಾಮದಾಗ ಎಲ್ಲರೂ ಸೇರ್ಯಾರ, ಗಂಡ್ಮಕ್ಳು ಸೇರ್ಯಾರ, ಹೆಣ್ಮಕ್ಳು ಸೇರ್ಯಾರ. ಅದು ಬಹಳ ಖುಷಿ ಆಗ್ತದ ನಮಗೆ. ಇವತ್ತು ಸುತ್ತಮುತ್ತ ಗ್ರಾಮದವ್ರನ್ನೂ ಅದಾರ. ಇವತ್ತ ಒಂದ್ ಇಂಥ ಜಾತ್ರಾ ಮಹೋತ್ಸವ ಮಹೋತ್ಸವ ಹಾಗೂ ಪುರಾಣ ಹಾಗೂ ಮಹಾಸ್ವಾಮಿಗಳು ಇವತ್ತು ಊರಿಗೆ ಆಗ ಆಗಮಿಸ್ತಾರಂದ್ರ ಒಳ್ಳೆ ಒಳ್ಳೆಯದ ಒಳ್ಳೆಯದ ಒಂದು ಆ, ಶುಭ ಸೂಚನೆಗಳು, ಶುಭ ಕಾರ್ಯಕ್ರಮಗಳು. ಇವತ್ತ ನಮ್ಮ ದಿನನಿತ್ಯದ ಒಂದು ಕಾರ್ಯಕ್ರಮ ಇರ್ತಾವ, ಸಂಸಾರ ದಿನ ಇರ್ತಾವ. ಅದ್ರಾಗ ಇದೊಂದು ಒಳ್ಳೆಯ ಒಂದು ಇತಿಹಾಸ ಗೊತ್ತಿರ್ಬೇಕು, ಒಂದು ಪುರಾಣ ಗೊತ್ತಿರ್ಬೇಕು ಅಂತಾರಲ್ಲ, ರಾಮಾಯಣ ಗೊತ್ತಿರ್ಬೇಕು, ಮಹಾಭಾರತ ಗೊತ್ತಿರ್ಬೇಕಂತ. ಯಾಕಂತಾರಂದ್ರ ಜೀವನದ ಕಷ್ಟಗಳು ಸುಖಗಳು ಎಲ್ಲನೂ ಗೊತ್ತಿರ್ಬೇಕಂತ. ಅದ್ರಂಗ ಈ ಊರಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ನಡೆದಲ್ಲ, ಅದು ನಮಗೆ ತುಂಬಾ ಖುಷಿ ಆಗ್ತದ. ಇವತ್ತ ಪುರಾಣ ಏನು ಪುರಾಣ ಏನು ಇಷ್ಟು ದಿವಸ ಹೇಳಾರಲ್ಲ, ನೀವೆಲ್ಲರೂ ಕೇಳಿರಿ.
ಎಲ್ಲರೂ ಕೇಳಿದ್ದನ್ನ ಅದನ್ನ ಅವ್ರೇನು ಪುರಾಣಿಕರು ಹೇಳ್ಯಾರಲ್ಲ, ಅದನ್ನ ನಾವು ರೂಢಿಯಲ್ಲಿ ತರ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ಕೋಬಾರ್ದು. ಈ ಕೇಳಿದ್ದನ್ನ ಈ ಕಿವೆ ಕೇಳಿ ಈ ಕಿವಿಯ ಕಿವೆ ಬಿಡೋದಲ್ಲ. ಇವತ್ತೊಂದು ಸಣ್ಣದಾದ ಒಂದು ಕತೆ ಹೇಳ್ತೀನಿ ನಾನು. ಯಾಕ ಒಳ್ಳೆಯದನ್ನ ಕಲಿಬೇಕಂತಂದ್ರ, ಒಂದು ವಿಡಿಯೋ ನೋಡಿದೆ ನಾನು. ಒಬ್ರು ಒಬ್ರು ತಾಯಿ ಏನ್ ಮಾಡಿದಾರಂದ್ರ, ಒಂದು ಕಿರಾಣಿ ಅಂಗಡಿಗೆ ಹೋಗಿ ಒಂದು ನೂರು ರೂಪಾಯಿದ ಕೊಡ್ತಾಳಂತ, ಅದ್ರಾಗ ಎಪ್ಪತ್ತು ರೂಪಾಯಿ ಸಾಮಾನು ತೊಂತಾಳ, ಎಪ್ಪತ್ತು ರೂಪಾಯಿ ಖರೀದಿ ಮಾಡ್ತಾಳಂತ. ಅವಾಗ ಅಂಗಡಿ ಏನ್ ಮಾಡ್ತಾನಂತ, ನಲ್ವತ್ತು ರೂಪಾಯಿ ವಾಪಸ್ ಕೊಡ್ತಾನಂತ. ಮೂವತ್ತು ರೂಪಾಯಿ ಕೊಡಬೇಕಾಗಿತ್ತು, ಹತ್ತು ರೂಪಾಯಿ ಹೆಚ್ಚಿಗೆ ಕೊಡ್ತಾನಂತ. ಅವಾಗ ಆ ತಾಯಿ ಏನ್ ಮಾಡ್ತಾಳೆ, ನೆನಪಾರಿ ಮನೆಗೆ ಹೋಗ್ಬಿಡ್ತಾಳೆ. ಹಿಂದೆ ಏನ್ ನೋಡ್ತಾಳ, ಹತ್ತು ರೂಪಾಯಿ ಹೆಚ್ಚಿಗೆ ಬಂದದಂತ. ಅವಾಗ ಏಳು ಕಿಲೋಮೀಟರ್ ದೂರ ಇತ್ತಂತ ಅಂಗಡಿಗೆ, ಹತ್ತು ರೂಪಾಯಿ ಅಂತಂದು ವಾಪಸ್ ಕೊಟ್ಲಂತ. ಅವಾಗ ಅಂಗಡಿಯವ ಏಳು ಕಿಲೋಮೀಟರ್ದಿಂದ ಬಂದು ಹತ್ತು ರೂಪಾಯಿ ವಾಪಸ್ ಕೊಡ್ತಾಳಂದ್ರೆ ಭಾಳ ಗ್ರೇಟ್ ಆಯ್ತಂತ. ಅವಾಗ ಏನಪ್ಪ ಇದು, ಅಷ್ಟು ದೂರಿಂದ ಬಂದಾಳಂದ್ರೆ ಎಷ್ಟು ಪ್ರಾಮಾಣಿಕ ಅದಾಳ ಹೆಣ್ಮಗಳು ಅಂತೇಳಿ. ಆಮೇಲೆ ಅವಾಗ ನೆನಪಾಯ್ತಂತ, ಅವನ ಬಲ್ಲಿ ಯಾರ್ದೋ ಮುನ್ನೂರು ರೂಪಾಯಿ ಉಳ್ದಿತ್ತಂತ. ಆ ಮುನ್ನೂರು ರೂಪಾಯಿ ನಾನು ಅವ್ರಿಗೆ ಹೋಗಿ ಮುಟ್ಸ್ಬೇಕಲ್ಲ ಅಂತೇಳಿ ಅವ್ರಿಗೆ ಹೋಗಿ ಮುಟ್ಸಿದ್ನಂತ. ಅವಾಗ ಇನ್ನೊಬ್ಬ ಅವಾಗ ಮುನ್ನೂರು ರೂಪಾಯಿ ತಂದು ಕೊಟ್ಟನಂತೇಳಿ ಅವ ಏನ್ ಮಾಡಿದ್ನಂತ, ನನ್ನ ಬಳಿ ಒಬ್ರು ಒಂದ್ ಲಕ್ಷ ರೂಪಾಯಿ ಇದ್ದು, ಆ ಒಂದು ಲಕ್ಷ ರೂಪಾಯಿ ನಾನು ಹೋಗಿ ಅವ್ರಿಗೆ ಮುಟ್ಸ್ಬೇಕಂತೇಳಿ ಕೇಸ್ ಹೋಗಿ ಮುಟ್ಸಿದ್ನಂತ. ಅಲ್ಲಿ ಒಬ್ಬಾಕಿ ತಾಯಿ ಇದ್ಲಂತ, ಆಕಿಗೆ ಹೋಗಿ ಮುಟ್ಸಿದ್ರ ಆ ಒಂದು ಲಕ್ಷ ರೂಪಾಯಿ ಯಾರಿಗೆ ಮುಟ್ಟಿದ್ವು ಅಂದ್ರ, ಆ ಹತ್ತು ರೂಪಾಯಿ ತಂದೇನ್ ಕಿರಾಣಿ ಅಂಗಡಿ ಕೊಟ್ಟಿದ್ರಲ್ಲ, ಅದೇ ತಾಯಿಗೆ ಒಂದು ಲಕ್ಷ ರೂಪಾಯಿ ಹೋಗಿ ಮುಟ್ಟಿದ್ವು ಅಂತ. ಯಾಕಂತಂದ್ರೆ ಅಷ್ಟೊತ್ತಿಗೆ ಅವ್ರ ಆ ಹೆಣ್ಮಗಳದ್ದು ಗಂಡ ಸತ್ತಿರ್ತಾನ, ಆ ಗಂಡ ಕೊಟ್ಟಿರ್ತಾನ ಒಂದ್ ಲಕ್ಷ ರೂಪಾಯಿ ಇವ್ರಿಗೆ ಸಾಲ, ಅದು ನೆನಪೇ ಇರಲ್ಲ, ಗೊತ್ತೇ ಇರೋದಿಲ್ಲ. ಅಂದ್ರೆ ಆ ತಾಯಿಗೆ ನೋಡ್ರಿ ಹೆಂಗಂದ್ರ, ಹತ್ತು ರೂಪಾಯಿ ಕೊಟ್ಟಿಲ್ಲಕ್ಕಿ ಲಕ್ಷ ರೂಪಾಯಿ ಬಂದ್ ಮುಟ್ಟಿದ್ವು. ಗಂಡ ಸತ್ತೋಗಿರ್ತಾನ, ಗೊತ್ತೇ ಇರೋದಿಲ್ಲ ಆಕಿಗೆ ಒಂದ್ ಲಕ್ಷ ರೂಪಾಯಿ ನಾವು ಕೊಟ್ಟಿವಿ ಅಂತ. ಅಂದ್ರೆ ಇದರ ಅರ್ಥ ಏನಂತಂದ್ರ, ನಾವು ಜೀವನದಾಗ ಏನೇ ಒಳ್ಳೆ ಕೆಲಸ ಮಾಡಿದ್ರು ನಮಗ್ ಗೊತ್ತಿರ್ಲಾರ್ದಂಗೆ ಬಂದು ತಲುಪ್ತದ. ಅದಕ್ಕೆ ನಾವು ಎಲ್ಲರೂ ಮಾನವ ಧರ್ಮದಲ್ಲಿ ಹುಟ್ಟಿ ನಾವು ಒಳ್ಳೆಯನ್ನ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಜನರಿಗೆಲ್ಲರಿಗೆ ಯಾವುದೇ ಇರಲಿ ಅನ್ಯಾಯವನ್ನು ಮಾಡಲಾರ್ದೆ ಒಳ್ಳೆ ರೀತಿಯಿಂದ ಮಾ ನಡ್ಕೊಂಡು ಹೋದ್ರೆ ನಮಗ ದೇವರು ಮೆಚ್ತಾನ, ನಮಗ್ ಗೊತ್ತಿರ್ಲಾರ್ದಂಗೆ ಕೊಡ್ತಾನ ಅನ್ನತಕ್ಕಂಥದ್ದು ಉದಾಹರಣೆಗೆ ಇದನ್ನ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿನಂದನೆಗಳು ಸಾವುಕಾರವರಿಗೆ. ಈಗ ಮೊನ್ನೆ ನಡೆದಿರ್ತಕ್ಕಂಥ ವಾಲಿಬಾಲ್ ಲೀಗ್ ಸೀಸನ್ ಟೂ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಸ್ಪ್ರೆಡ್ ಈಗಲ್ಸ್, ಹಾಗೇನೆ ದ್ವಿತೀಯ ಸ್ಥಾನ ಪಡೆದಿರ್ತಕ್ಕಂಥ ಬ್ಲಾಕ್ ಮಾಸ್ಟರ್, ಇವರಿಬ್ರು ತಂಡದ ನಾಯಕರು ಬರಬೇಕು. ಇವರಿಗೆ ಪೂಜ್ಯರಿಂದ ಬಹುಮಾನ ವಿತರಣೆ ನಡೀತಾ ಇದೆ. ಟ್ರೋಫಿಯನ್ನು ಕೊಟ್ಟಿರ್ತಕ್ಕಂಥ ಭೀಮಣ್ಣ ಐನಾಪುರ್ ಬಂಬೂಡಿ ಅವರು ಬೇಗ ಬರಬೇಕು. ಸ್ಪ್ರೆಡ್ ಈಗಲ್ಸ್ ಪ್ರಥಮ ಸ್ಥಾನ, ಬ್ಲಾಕ್ ಬಾಸ್ಟರ್ ದ್ವಿತೀಯ ಸ್ಥಾನ.
ನಾಲ್ಕನೇ ತಾರೀಕು ದಾಸೋಹ ಮಾಡಿರ್ತಕ್ಕಂಥ ಮಹನೀಯರಿಗೆ ಪೂಜ್ಯರಿಂದ ಸನ್ಮಾನ ನಡೀತಾ ಇದೆ. ಮೊದಲನೇದಾಗಿ ಬಲಭೀಮರಾಯ ಯಮನಪ್ಪ ಜಾಲಹಳ್ಳಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅಂಬರೀಶ್ ಹನುಮಂತರಾಯ ಜಾಲಹಳ್ಳಿ, ಅಯ್ಯಪ್ಪ ಯಮನಪ್ಪ ಜಾಲಹಳ್ಳಿ, ಶ್ರೀ ಮಲ್ಲಣ್ಣ ಮೇಟಿ, ಶ್ರೀ ಸದಾನಂದ ಮಲ್ಲಪ್ಪ ಅಮ್ಮಾಪುರ್, ಶ್ರೀ ಸಿದ್ದಣ್ಣ ಬಸಣ್ಣ ಗರ್ಸಂಗಿ, ಶ್ರೀ ಸಾಹೇಬಗೌಡ ನಿಂಗಣ್ಣ ಜಗಲರ್ ಸಾಕಿನ್ ರಾಜವಾಳ್, ಶ್ರೀ ಕುಪೇಂದ್ರ ತೆಳಗಿನ ಮನೆ ಸಾಕಿನ್ ಬೈಲ್ಕುಂಟಿ, ಶ್ರೀ ಬಸಣ್ಣ ಬಂಗಾರಿ ಸಾಕಿನ್ ರಾಜನ್ ಕೋಳು. ಈ ಮಹನೀಯರು ವೇದಿಕೆ ಮೇಲೆ ಬರಬೇಕು. ಇವರೆಲ್ಲರಿಗೂ ಪೂಜ್ಯರಿಂದ ಸನ್ಮಾನ ನಡೀತಾ ಇದೆ. ತದನಂತರ ಎರಡನೇ ತಂಡವಾಗಿ ಶ್ರೀ ರಮೇಶ್ ಅಮರಪ್ಪ ಅಂಬಿಗೇರ್, ಶ್ರೀ ಸಿದ್ದು ಮಾನಪ್ಪ ಅಂಬಿಗೇರ್, ಶ್ರೀ ನಿಂಗಣ್ಣ ಗೊಟಗುಣಕಿ, ಶ್ರೀ ಹನುಮಂತರಾಯ ಗೊಟಗುಣಕಿ, ಶ್ರೀ ಚಿದಾನಂದ ಸಂಗಣ್ಣ ಗರ್ಸಂಗಿ, ಶ್ರೀ ಮಂಜುನಾಥ್ ವೈ ಕನ್ನಾಳ್ ಅಗ್ನಿ, ಶ್ರೀ ತಿರುಪತಿ ತಿಮ್ಮಣ್ಣ ವಜ್ಜಲ್ ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಇವರೆಲ್ಲರಿಗೂ ಪೂಜ್ಯರಿಂದ ಸನ್ಮಾನ ನಡೀತಾ ಇದೆ. ತದನಂತರ ಅಡುಗೆ ಮಾಡಿದ ಸಿಬ್ಬಂದಿಗಳಿಗೂ ಕೂಡ ಗೌರವ ಸಮರ್ಪಣೆ. ಸಂಗಣ್ಣ ಬಡಿಗೇರ್, ಶರಣಬಸವ ಹನುಮಂತರಾಯ ಜಾಲಹಳ್ಳಿ, ಶ್ರೀ ಗುಂಡಪ್ಪ ಕುಂಬಾರ್, ಶ್ರೀ ಹನುಮಂತರಾಯ ಭೀಮರಾಯ ಜಾಲಹಳ್ಳಿ ಇವ್ರಿಗೂ ಕೂಡ ಸನ್ಮಾನ ನಡೀತಾ ಇದೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅವರು. ಮೊದಲನೇದಾಗಿ ಈಗ ಬಲಭೀಮರಾಯ ಯಮನಪ್ಪ ಜಾಲಹಳ್ಳಿ, ಅಮರೇಶ್ ಹನುಮಂತರಾಯ ಜಾಲಹಳ್ಳಿ, ಅಯ್ಯಪ್ಪ ಯಮನಪ್ಪ ಜಾಲಹಳ್ಳಿ, ಮಲ್ಲಣ್ಣ ಮೇಟಿ, ಸದಾನಂದ ಮಲ್ಲಪ್ಪ ಅಮಾಪುರ್, ಸಿದ್ದಣ್ಣ ಬಸಣ್ಣ ಗರ್ಸಂಗಿ, ಸಾಯಿಗೌಡ ಗರ್ಸ ಜಗಲಾರ್, ಕುಪೇಂದ್ರ ತೆಳಗಿನ ಮನೆ.